ಹಲೋ ನಮಸ್ತೆ ವೀಕ್ಷಕರೇ, ಇವತ್ತು ದಮ್ ಬಿರಿಯಾನಿ ಮನೇಲೇ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಚಿಕನ್ನು, ಇಲ್ಲಿ ಕರ್ದಿರೋ ಹಸಿ ಈರುಳ್ಳಿ, ಇದು ಬಂದು ರೈಸ್ಗೆ ಹಾಕೋದು. ಪಲಾವ್ ಎಲೆ ಇದೆ, ಚಕ್ಕೆ ಇದೆ, ಏಲಕ್ಕಿ ಇದೆ, ಸೋಂಪಿದೆ, ಜೀರಿಗೆ ಇದೆ, ಲವಂಗ ಮತ್ತು ಮೆಣಸಿದೆ. ಆಮೇಲೆ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಹೆಚ್ಚಿಟ್ಕೊಂಡಿದ್ದೀನಿ, ಟೊಮೊಟೊ ಮತ್ತು ನಾಲ್ಕೈದು ನಾಲ್ಕರಿಂದ ಐದು ಹಸಿರು ಮೆಣಸಿನ್ಕಾಯಿ, ಇಲ್ಲಿ ಅರಿಶಿನದ ಪುಡಿ, ಆಮೇಲೆ ದಮ್ ಬಿರಿಯಾನಿ ಪೌಡರು, ಜೀರಿಗೆ ಪುಡಿ ಮತ್ತು ಗರಂ ಮಸಾಲ ನಾನು ಮನೇಲೇ ರೆಡಿ ಮಾಡ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಒಂದು ಕಪ್ ಮೊಸರು, ಒಂದು ಕಪ್ ಆಯಿಲು ಮತ್ತು ಕೇಸರಿ ನೆನೆಸಿಟ್ಕೊಂಡಿದ್ದೀನಿ, ಅಕ್ಕಿ ಕೂಡ ನೆನೆಸಿಟ್ಕೊಂಡಿದ್ದೀನಿ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಇವಾಗ ಈ ಇದಕ್ಕೆ ಚಿಕನ್ಗೆ ಮೊಸರು ಹಾಕ್ತಾಯಿದ್ದೀನಿ ನಾನು. ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ, ಟೊಮೊಟೊ ಒಂದು ಹೆಚ್ಕೊಂಡಿದ್ದೀನಿ, ನಿಮ್ಮ ಟೇಸ್ಟಿಗೆ ಅನುಸಾರವಾಗಿ ಹಾಕ್ಕೋಬೋದು. ಹಸಿರು ಮೆಣಸಿನ್ಕಾಯಿ ನಾಲ್ಕರಿಂದ ಐದು ಹೆಚ್ಚಿದ್ದೀನಿ, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ನಾನು ಇಲ್ಲಿ ಇಟ್ಕೊಂಡಿದ್ದೀನಲ್ಲ ಅರಿಶಿನದ ಪುಡಿ, ದಮ್ ಬಿರಿಯಾನಿ ಪೌಡರು, ಜೀರಿಗೆ ಪೌಡರು ಮತ್ತು ಗರಂ ಮಸಾಲ ಪೌಡರು, ಇದನ್ನು ಹಾಕ್ತಾಯಿದ್ದೀನಿ. ಮತ್ತು ಎಣ್ಣೆ ಹಾಕ್ತಾಯಿದ್ದೀನಿ ನಾನಿಲ್ಲಿ. ಕೊನೆಯದಾಗಿ ನಾವು ಕರ್ದಿಟ್ಕೊಂಡಿರ್ತೀವಲ್ಲ ಈರುಳ್ಳಿನ, ಅದು ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಈ ಹಂತಕ್ಕೆ ರೆಡಿಯಾಗಿದೆ. ಇದಕ್ಕೆ ನಾವು ಖಾರದ ಪುಡಿ ಹಾಕಿಲ್ಲ, ಇವಾಗ ಖಾರದ ಪುಡಿ ಹಾಕ್ತಾಯಿದ್ದೀನಿ. ರುಚಿ ತಕ್ಕಷ್ಟು ಹಾಕ್ಕೊಳ್ಳಿ. ಒಂದೂವರೆ ಸ್ಪೂನ್ ಹಾಕೋತಿದ್ದೀನಿ ನಮ್ಮನೆ ರೈಸ್ಗೆ. ಇಷ್ಟು ರೆಡಿಯಾಗಿದೆ. ಇದಕ್ಕೆ ನಾನು ಉಪ್ಪು ಆ್ಯಡ್ ಮಾಡ್ಕೊಂಡಿಲ್ಲ, ನೀವು ಪುಡಿ ಉಪ್ಪಾದರೂ ಹಾಕ್ಕೊಳ್ಳಿ ಅಥವಾ ಕಲ್ಲುಪ್ಪಾದರೂ ಹಾಕ್ಕೊಳ್ಳಿ. ನಾನು ಕಲ್ಲುಪ್ಪು ಹಾಕ್ತಾಯಿದ್ದೀನಿ ರುಚಿಗೆ ತಕ್ಕಷ್ಟು. ನೋಡಿ, ನಾನು ಬಿಸಿನೀರು ಬಿಸಿಗೆ ಇಟ್ಟಿದ್ದೀನಿ. ಈ ನೀರಿಗೆ ನಾನು ಈ ಮಸಾಲೆ ಪದಾರ್ಥ ಏನು ಇಟ್ಕೊಂಡಿದ್ದೆ ಅದೆಲ್ಲ ಹಾಕ್ತಾಯಿದ್ದೀನಿ. ಅದೊಂದು ನಿಮಿಷ ಬಾಯ್ಲ್ ಆಗಲಿ ಅಂತ. ನಾನು ಇದಕ್ಕೆ ಉಪ್ಪು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ, ಸ್ವಲ್ಪ ಹಾಕ್ತಾಯಿದ್ದೀನಿ ಅಷ್ಟೇ. ಇದು ಒಂದು ಕುದಿ ಬರಬೇಕು. ಕುದಿ ಬಂದಮೇಲೆ ನಾವು ಇದಕ್ಕೆ ರೈಸ್ ಹಾಕಬೇಕು. ಇವಾಗ ನಾನು ಮಸಾಲೆ ರೆಡಿ ಮಾಡ್ಕೊಂಡಿದ್ದೀನಲ್ಲ, ಎಲ್ಲ ಒಂದು ಅರ್ಧ ಗಂಟೆ ನೆನೆಸಿದೆ, ಇದೆಲ್ಲ ಇದಕ್ಕೆ ಹಾಕ್ತಾಯಿದ್ದೀನಿ.
ನಿಮಗೆ ಬೇಕು ಅಂದರೆ ಸ್ವಲ್ಪ ನೀರು ಹಾಕ್ಕೊಂಡು ಕುಕ್ ಮಾಡ್ಕೊಳ್ಳಿ, ಅದು ಚಿಕನ್ ಬೇಯಬೇಕಲ್ಲ. ಸೊ ಹಾಗಾಗಿ ಫಾರಮ್ ಆದರೂ ತೊಗೊಳ್ಳಿ, ಬಾಯ್ಲರ್ ಆದರೂ ತೊಗೊಳ್ಳಿ, ಮ್ಯಾರಿಗ್ನೇಟ್ ಮಾಡಿದ ಮೇಲೆ ಒಂದು ಐದರಿಂದ ಹತ್ತು ನಿಮಿಷ ಕುಕ್ ಆಗಲೇಬೇಕದು. ವೀಕ್ಷಕರೇ ನೋಡಿ, ಈ ಹಂತಕ್ಕೆ ಬಿರಿಯಾನಿದು ಗ್ರೇವಿ ರೆಡಿ ಆಗಬೇಕು. ನೋಡಿ, ಚಿಕನ್ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇವಾಗ ನಾವು ಪಕ್ಕ ಬಾಯ್ಲ್ ಮಾಡೋಕ್ಕೆ ಇಟ್ಟಿದ್ವಲ್ಲ ರೈಸ್ನ, ಮುಕ್ಕಾಲು ಪರ್ಸೆಂಟು ಬೆಂದಿದ್ರೆ ಸಾಕು ರೈಸು. ನೋಡಿ, ಇಷ್ಟು ಮುಕ್ಕಾಲು ಪರ್ಸೆಂಟ್ ರೈಸ್ ರೆಡಿಯಾಗಿದೆ. ಇದನ್ನು ಇವಾಗ ದಮ್ ಕಟ್ಟೋದು ಹೇಗೆ ಅಂತ ತೋರಿಸ್ತೀನಿ. ಸ್ವಲ್ಪ ಗ್ರೇವಿ ಹಾಕಿದ್ದೀನಿ. ಈಗ ರೆಡಿ ಮಾಡಿಟ್ಕೊಂಡಿರೋಂಥ ಹಾಫ್ ಬಾಯ್ಲ್ ಆಗಿರೋದು ರೈಸ್ ಹಾಕ್ಕೋತಾ ಇದ್ದೀನಿ. ನಾನಿಲ್ಲಿ ಮೂರು ಲೇಯರ್ ಮಾಡ್ತಾಯಿದ್ದೀನಿ. ಹಾಕಾಯಿತು. ಮತ್ತು ಚಿಕನ್ನು ಮತ್ತು ಗ್ರೇವಿ ಹಾಕ್ತಾಯಿದ್ದೀನಿ. ಮತ್ತು ಬಾಯ್ಲ್ ಮಾಡಿರೋ ರೈಸು ನೋಡಿ, ಹಿಂಗೆ ಹರಡ್ಕೋಬೇಕು ನೀವು ಹಾಕ್ಬಿಟ್ಟು. ಮತ್ತು ಉಳಿದಿರೋದೆಲ್ಲ ಹಾಕ್ಬಿಡೋಣ, ಏಕೆಂದರೆ ಮೂರು ಲೇಯರ್ ಅಷ್ಟೇ ಅಲ್ವಾ ನಾವು ಹಾಕ್ತಿರೋದು, ಹಾಗಾಗಿ ಉಳಿದಿರೋದೆಲ್ಲ ಹಾಕ್ಬಿಡೋಣ. ನೋಡಿ, ಮೂರು ಲೇಯರಲ್ಲಿ ನಾನು ರೈಸ್ ಹಾಕಿದ್ದೀನಿ, ರೈಸು ಚಿಕನು ಗ್ರೇವಿ ಎಲ್ಲ. ಇವಾಗ ಕೊನೆಯದಾಗಿ ಕೇಸರಿನ ನೆನೆಸಿಟ್ಟಿದ್ದೀವಲ್ಲ, ಇದಾಕ್ತಾಯಿದ್ದೀನಿ. ಎಲ್ಲಿ
ಆನ್ ಮಾಡಿ.
ನೋಡಿ, ಕೇಸರಿ ಹಾಕಾಯಿತು. ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಅಕ್ಕಿ ಬಾಯ್ಲ್ ಮಾಡೋಕ್ಕೆ ಇಟ್ಕೊಂಡಿದ್ವಲ್ಲ, ಅದೇ ನೀರು ಹಾಕೋತಾ ಇದ್ದೀನಿ. ಸಾಕು, ಸ್ವಲ್ಪ ಹಾಕ್ಕೊಳ್ಳಿ ಸಾಕು, ಜಾಸ್ತಿ ಏನು ಬೇಡ, ಇಲ್ಲ ಅಂದರೆ ಉದುರುದ್ರು ಬರಲ್ಲ ಅದು. ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಹಾಂ, ನಾನು ಇವಾಗ ಕುಕ್ಕರ್ ಲಿಡ್ನ ಫುಲ್ ಕಂಪ್ಲೀಟ್ ಕ್ಲೋಸ್ ಮಾಡ್ತಿದ್ದೀನಿ. ಯಾಕಂದರೆ ಇದು ಬಾಯ್ಲ್ ಮಾಡೋಕ್ಕೆ ನಾವು ಪಾತ್ರೆಲಿ ಮಾಡಿಲ್ಲ ಅಲ್ಲ, ಸೊ ಹಾಗಾಗಿ ಇದೇನು ವಿಷಲ್ ಬರೋದು ಬೇಡವಾ, ಜಸ್ಟ್ ಅದು ಏರ್ ಬರಬೇಕಷ್ಟೆ. ಸಂಡೇ ಸ್ಪೆಷಲ್ ಬಿಸಿ ಬಿಸಿ ದಮ್ ಬಿರಿಯಾನಿ ರೆಡಿ. Thank you ವೀಕ್ಷಕರೇ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.